ಆಗಲಿ, ಎಲ್ಲರೂ ಭಕ್ತಿಯಿಂದ ಗೋಪಾಲಕೃಷ್ಣನ ಸನ್ನಿಧಾನಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ನಿಮ್ಮ ನಿಮ್ಮ ಮನೆತನದ ಗುರು ಹಿರಿಯರನ್ನು, ದೇವದೈವ ಸಾನ್ನಿಧ್ಯಗಳನ್ನು ಪ್ರಾರ್ಥಿಸಿಕೊಂಡು ಈ ಸನ್ನಿಧಾನದಲ್ಲಿ ಕೂಡ ಪ್ರಸನ್ನ ಕಾಲದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವಂಥ ಒಂದು ಅವಕಾಶ. 108 ದಿನಗಳ ಸಂಧ್ಯಾಭಜನೆ, 108 ದಿನಗಳದ್ದು ವಿಶೇಷವಾದಂತಹ ಶ್ರೀರಂಗನಿಗೆ ಶ್ರೀರಂಗಪೂಜೆ, ಹಾಗೆ ಅನ್ನದಾನ ಸೇವೆ ಇತ್ಯಾದಿ ಸಂಕಲ್ಪ ಮಾಡಿಕೊಂಡು ಇವತ್ತು 96ನೆಯ ದಿನದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ನಮಗೆಲ್ಲರಿಗೆ ಎಲ್ಲರೂ ಭಾಗವಹಿಸುವುದಕ್ಕೆ ಭಗವಂತನ ಅನುಗ್ರಹ ಆಗಿದೆ ಅಂತ ನಮ್ಮ ನಂಬಿಕೆ. ಇಂತಹ ಕಾರ್ಯಕ್ರಮವನ್ನು ನಡೆಸುವಾಗ ನಮಗೊಂದು ಬಹುದೊಡ್ಡ ಜವಾಬ್ದಾರಿ ಇರ್ತದೆ. ಏನು ಅಂತ ಹೇಳಿದರೆ, ಮನುಷ್ಯರಾಗಿ ಮುಖ್ಯವಾದಂಥ ಒಂದು ಕರ್ತವ್ಯ ನಮ್ಮದು. ಬಾಕಿ ಎಲ್ಲ ಕೆಲಸವನ್ನು ಮಾಡ್ತೇವೆ, ನಮಗೆ ಪುರ್ಸೊತ್ತಿದೆ. ದೇವರ ಬಗ್ಗೆ ಚಿಂತನೆ ಮಾಡುವುದಕ್ಕೆ, ದೇವರಿಗೆ ಏನಾದರೂ ಒಂದಷ್ಟು ಧ್ಯಾನ ಇತ್ಯಾದಿಗಳನ್ನು ಸಮರ್ಪಣೆ ಮಾಡುವುದಕ್ಕೆ ಅದು ಏನು ಅಂತ ಗೊತ್ತಾಗೋದಿಲ್ಲ. ಎಲ್ಲರಿಗೆ ಕೂಡ ಪುರುಸೊತ್ತು ಸ್ವಲ್ಪ ಕಡಿಮೆ. ಸಣ್ಣ ಮಕ್ಕಳ ಹತ್ರ ಕೇಳಿದರೂ ಹೇಳುದಾಗೆ ಬ್ಯುಸಿ ಅಂತ. ಅಂದರೆ ಯಾವ ಕರ್ತವ್ಯವನ್ನು ನಾವು ಮಾಡಬೇಕೋ ಅದನ್ನು ಮಾಡದೇ ಇದ್ದಾಗ ಮತ್ತೆ ನಾವೇ ಹೇಳ್ತೇವೆ ನಮಗೆ ಹಾಗಾಯಿತು, ಹೀಗಾಯಿತು, ತೊಂದರೆ ಆಯಿತು, ಕಷ್ಟ ಆಯಿತು ಅಂತ. ಭಗವಂತ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ, ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಇದು LICಯ ಒಂದು ಡೈಲಾಗ್, LICಯಲ್ಲಿ ಕಾಣ್ತೇವೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಅಂದರೆ ಯಾರು ನಾವು ಭಕ್ತರು ಭಗವಂತನ ಸನ್ನಿಧಾನಕ್ಕೆ ಶ್ರದ್ಧಾಭಕ್ತಿಯಿಂದ ತಲೆಬಾಗಿ ಸೇವೆಯನ್ನು ಸಲ್ಲಿಸ್ತೇವೆಯೋ ಅವರ ಯೋಗಕ್ಷೇಮ ನನ್ನ ಪಾಲಿಗಿರಲಿ ಅಂತ ಭಗವಂತನ ಮಾತು. ಇಂತಹ ಸದುದ್ದೇಶದಿಂದ ಮಂಚಿ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಹಿಂದೂ ಸಮಾಜದ ಎಲ್ಲ ಬಂಧುಗಳಿಗೆ ಒಳ್ಳೆಯದಾಗಬೇಕು, ಎಲ್ಲರ ಕಷ್ಟ ಪರಿಹಾರ ಆಗಬೇಕು, ಸನಾತನ ಧರ್ಮದ ರಕ್ಷಣೆ ಆಗಬೇಕು, ಸನಾತನ ಧರ್ಮಾನುಯಾಯಿಗಳ ರಕ್ಷಣೆ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಭಗವಂತನ ಪ್ರೇರಣೆ ಆಗಿದೆ ಅಂತ ನಮ್ಮ ಅನಿಸಿಕೆ. ಇವತ್ತಿನ ದಿನದ ಪೂರ್ಣ ಸೇವೆಯನ್ನು ಈ ಸ್ಥಳದ, ಈ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತರೂ ಆಗಿರುವ ಶ್ರೀ ರೋಹಿತ್ ಮತ್ತು ಮನೆಯವರು ಕಯ್ಯೂರು ಇವರು ಪೂರ್ಣ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ಭಜನಾ ಸೇವೆಯನ್ನು ಶ್ರೀ ಮಹಾಗಣಪತಿ ಭಜನಾ ತಂಡ ದೇವಿಪುರ ಕುತ್ತಾರು ಅಲ್ಲ, ಅಲ್ಲಿಂದ ಬಂದು ಸಂಧ್ಯಾ ಭಜನೆಯನ್ನು ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಎರಡು ಸೇವೆಯು ಕೂಡ ಅತ್ಯಂತ ವಿಶೇಷವಾದದ್ದು. ಯಾಕೆ ಅಂತ ಹೇಳಿದರೆ ಕಲಿಯುಗದಲ್ಲಿ ಭಜನೆಗೆ ಬಹಳವಾದಂತಹ ಶ್ರೇಷ್ಠತೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ರಂಗಪೂಜೆಗೆ ಇನ್ನೂ ಹೆಚ್ಚಿನ ಶ್ರೇಷ್ಠತೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಸುಯೋಗ ಭಗವಂತ ನಮಗೆ ಅನುಗ್ರಹಿಸಿದ್ದಾನೆ ಅಂತ ಇದ್ದರೆ ಏಳೇಳು ಜನ್ಮದ ಪುಣ್ಯದ ಫಲ ಅಂತ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಇವತ್ತಿನ ದಿನ ಪೂರ್ಣ ಸೇವೆಯನ್ನು ಸಮರ್ಪಿಸಿದಂತಹ ರೋಹಿತ್ ಕಯ್ಯೂರು ಮತ್ತು ಮನೆಯವರು, ಅವರ ಅಮ್ಮ ಎಲ್ಲ ಇದ್ದಾರೆ, ಮನೆಯವರೆಲ್ಲ ಇದ್ದಾರೆ. ಏನು ಆ ಕುಟುಂಬಕ್ಕೆ ದೋಷಗಳಿದೆ, ಏನಾದರೂ ಗ್ರಾಚಾರ ದೋಷವೋ ಕರ್ಮದೋಷವೋ ಕಾಲದೋಷವೋ ಇದ್ದರೆ ಅದೆಲ್ಲವನ್ನು ಭಗವಂತ ಪರಿಹರಿಸಿಕೊಟ್ಟು ಎಲ್ಲ ಕಷ್ಟಗಳನ್ನು ದೂರೀಕರಿಸಿ ಅವರ ಮನಸ್ಸಿನಲ್ಲಿರತಕ್ಕಂಥ ಇಷ್ಟಾರ್ಥಗಳನ್ನು ಅನುಗ್ರಹಿಸಿ ಈ ಕ್ಷೇತ್ರದಲ್ಲಿ ಸೇವೆ ಮಾಡಿ ಪ್ರಸಾದ ಸ್ವೀಕರಿಸಿದ್ದರಿಂದ ನಮಗೆಲ್ಲರಿಗೆ ಒಳ್ಳೆಯದಾಗಿದೆ ಅಂತ ಹೇಳುವ ಸತ್ಯವಚನ ಅವರ ಬಾಯಿಂದ ಬರುವಂತೆ ಅನುಗ್ರಹವನ್ನು ಮಾಡಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಟ್ಟು ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು. ಕಿರು ಸೇವೆಯನ್ನು ಹಿರಿದಾದ ಸೇವೆ ಅಂತ ಸನ್ನಿಧಾನಕ್ಕೆ ಸ್ವೀಕಾರ ಮಾಡಬೇಕು, ಕಲ್ಪೋಕ್ತ ಫಲವನ್ನು ಅನುಗ್ರಹಿಸಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಮಂಗಲಮೂರ್ತಿ ಗೋಪಾಲಕೃಷ್ಣನ ಚರಣಾರವಿಂದದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡುವಂಥ ಪ್ರಾರ್ಥನೆ. ಹಾಗೆ ಸಂಧ್ಯಾ ಭಜನೆಯನ್ನು ನಡೆಸಿಕೊಟ್ಟಂಥ ಬಹಳ ಒಳ್ಳೆಯ ರೀತಿಯಲ್ಲಿ ಭಜನೆಯನ್ನು ನಡೆಸಿದ್ದಾರೆ. ಭಜನೆಯನ್ನು ನಡೆಸಿದ್ದು ಅಂತ ಹೇಳುವುದಕ್ಕಿಂತಲೂ ಅಷ್ಟು ದೂರದಿಂದ ಬಂದು, ಅದು ಹೇಳಿ ಕೇಳಿ ತಾಯಂದರು ಈಗಿನ ಕಾಲದಲ್ಲಿ ರಾತ್ರಿ ಹೊರಡುವುದಂದರೆ ಸ್ವಲ್ಪ ಹೆದರಿಕೆ. ಅಂತಹ ಈ ಸಂದರ್ಭದಲ್ಲಿ ಕೂಡ ಈ ಸಂಧ್ಯಾ ಭಜನೆಯನ್ನು ಬಹಳ ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ತನ್ಮಯರಾಗಿ ಶ್ರದ್ಧೆಯಿಂದ ಸನ್ನಿಧಾನಕ್ಕೆ ಸೇವಾ ರೂಪದಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಸನ್ನಿಧಾನ ಕ್ಷಮೆಯನ್ನು ಕೊಟ್ಟು ಈ ಭಜನಾ ತಂಡದ ಸದಸ್ಯರೆಲ್ಲರಿಗೆ, ಅವರ ಕುಟುಂಬಕ್ಕೆ, ಅವರು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸಕ್ಕೆ ಬೆಂಗಾವಲಾಗಿದ್ದು ಕಷ್ಟಗಳನ್ನೆಲ್ಲ ಪರಿಹರಿಸಿ ಇಷ್ಟಾರ್ಥಗಳನ್ನು ಅನುಗ್ರಹಿಸಿ ಇಂತಹ ಧಾರ್ಮಿಕ ಕಾರ್ಯದಲ್ಲಿ ಇನ್ನೂ ಹೆಚ್ಚು ಭಾಗವಹಿಸುವಂತಹ ಭಾಗ್ಯವನ್ನು ಅವರಿಗೆ ಒದಗಿಸಿಕೊಟ್ಟು ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಎಲ್ಲರೂ 10 ಸಮಸ್ತರು ಸೇರಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಜೊತೆಯಾಗಿ ಹೇಳಿ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಸಮರ್ಪಯಾಮಿ.
ಸಮರ್ಪಯಾಮಿ.
ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪುಣ್ಯ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.